ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಗಾಯ್ಸ್, ಇವತ್ತು ನಾನು ನಿಮಗೆ ನಾವು ಅಮೆಝಾನಿಂದ ನಮ್ಮ ಮಗಳಿಗೆ ಒಂದು ಟಾಯನ್ನು ತರಿಸಿದ್ವಿ. ಆನ್ಲೈನ್ ಶಾಪಿಂಗ್ ಅಷ್ಟೊಂದು ಸರಿ ಇರಲ್ಲ ಅಂತ ಹೇಳ್ತಾರೆ, ಬಟ್ ನಾವಿವತ್ತು ಅದನ್ನು ಅನ್ಬಾಕ್ಸ್ ಮಾಡಿ ನೋಡೋಣ ಹೇಗಿತ್ತು ಪ್ರಾಡಕ್ಟ್ ಅಂತ. ದಯವಿಟ್ಟು ನನ್ನ ವಿಡಿಯೋನ ಮೊದಲನೇ ಸರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಫ್ರೆಂಡ್ಸ್, ನಾನು ಈಗ ಅದನ್ನು ಓಪನ್ ಮಾಡ್ಕೋತಾ ಇದ್ದೀನಿ. ಓಕೆ, ಓಪನ್ ಮಾಡೋಣ, ಹೇಗಿದೆ ಅಂತ ನೋಡಬಹುದು. ಓಕೆ, ಓಪನ್ ಮಾಡಿದ್ಮೇಲೆ ನೋಡಿ ಒಳಗಡೆ ಇದೆ. ಅದು ನೋಡಿದ ತಕ್ಷಣ ನನ್ನ ಮಗಳು ತುಂಬ ಜೋರಾಗಿ ಕಿರ್ಚಿದ್ದಾಳೆ. ಅವಳಿಗೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಅವಳಿಗೆ ಸೈಕಲ್ ಹೊಡೆಯೋದಕ್ಕಾಗಲ್ಲ ಅಂತ ಹೇಳಿ ನಾವು ಈ ಥರ ಕಾರ್ ಟೈಪನ್ನು ಒಂದು ಟಾಯ್ನ ತರಿಸ್ಕೊಟ್ವಿ. ಈಗ ಅದಕ್ಕೆ ಏನೇನೋ ಸಪ್ರೇಟ್ ಕೊಟ್ಟಿದ್ದಾರೆ. ಏನಂದರೆ ಒಂದು ಸ್ಟೇರಿಂಗನ್ನು ಕೊಟ್ಟಿದ್ದಾರೆ. ಹಾಗೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಬ್ಯಾಕ್ ಸೈಡ್ಗೆ ಹಾಕೋದಕ್ಕೆ ಅಂತ ಎರಡು ವೀಲ್ಸನ್ನು ಕೊಟ್ಟಿದ್ದಾರೆ. ಹಾಗೆ ಮುಂದೆ ಹಾಕೋದಕ್ಕೂ ಕೂಡ ಒಂದು ವೀಲ್, 3 ವೀಲ್ಸ್ ಇರುವಂಥ ಒಂದು ವೀಲನ್ನು ಕೊಟ್ಟಿದ್ದಾರೆ. ಹಾಗೆ ಇದು ಒಂದು ರಾಡನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ನಾವು ಸ್ಟೇರಿಂಗ್ ತೋರಿಸಿದ್ನಲ್ಲ, ಅದಕ್ಕೆ ಫಿಟ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ. ಈಗ ಅವರೇ ಎಲ್ಲ ಥರದ್ದು ಎಕ್ವಿಪ್ಮೆಂಟ್ಸ್ ಕೊಟ್ಟಿದ್ದರು. ನಾವು ಇದಕ್ಕೆ ಅದನ್ನು ಅಟ್ಯಾಚ್ ಮಾಡ್ಕೋಬೇಕಾಗಿತ್ತು. ನಾವು ಇದನ್ನು ಅಮೆಝಾನಿಂದ ತರಿಸಿದ್ವಿ ಅನ್ನೋದಕ್ಕೆ ಇಲ್ಲಿ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇದು ನೆಕ್ಸ್ಟ್ ರ್ಯಾಪರ್ ತೆಗೆದ್ಮೇಲೆ ಕಾಣಿಸ್ತಾ ಇರುವಂತಹ ಒಂದು ಫೋಟೋ ಆಗಿರುತ್ತೆ. ಹಾಗೆ ಅವರು ಅದರೊಳಗಡೆ ನಾವು ಹೇಗೆ ಅಸೆಂಬಲ್ ಮಾಡ್ಕೋಬೇಕು, ಅಕಸ್ಮಾತ್ ನಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿ ಒಂದು ಇನ್ಸ್ಟ್ರಕ್ಷನ್ ಕಾರ್ಡನ್ನು ಕೂಡ ನಮಗೆ ಕೊಟ್ಟಿದ್ದರು ಫ್ರೆಂಡ್ಸ್. It's very nice. ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂದರೂ ಕೂಡ ನಾವು ಮಾಡ್ಬೋದಾಗಿತ್ತು. ಎಲ್ಲ ಜೋಡಿಸಾದ್ಮೇಲೆ ಈ ಒಂದು ಕಾರಿನ ಮೀನ್ಸ್ ಸೈಕಲ್ ಥರ ಇದೆ. ಓಕೆ ಫೈನ್, ಕಾರು ಎರಡು ಮಿಕ್ಸ್ ಆಗಿ ಫೈನಲ್ ಲುಕ್ ಹೀಗಿದೆ. ಅದರಲ್ಲಿ ಹಾಡು ಕೂಡ ಬರುತ್ತೆ. ಶಲಾಲ ಯೂಸ್ ಮಾಡಬೇಕು. ಶಲ ಹಾಕಿದ್ರೆ ಸಾಂಗ್ಸ್ ಕೂಡ ಬರುತ್ತೆ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್, ಏನು ತೊಂದರೆ ಇಲ್ಲ, ಯಾವ ಥರದ ಫಾಲ್ಟ್ ಇಲ್ಲ. ಹಾಗೆ ಇಲ್ಲೊಂದು ಬಾಕ್ಸ್ ಕೊಟ್ಟಿದ್ದಾರೆ. ಈ ಬಾಕ್ಸಲ್ಲಿ ನಮಗೆ ಬೇಕಾದರೆ ಮಕ್ಕಳಿಗೆ ಏನು ಬೇಕಂದ್ರೂ ಇಟ್ಕೋಬೋದು. ಈಗ ಹಿಂದೆ ತೋರಿಸ್ತಾ ಇದ್ದೀನಲ್ಲ, ಹಾಗೆ ಜಾಗ ಇದೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ವಿಡಿಯೋ ಇಷ್ಟ ಆಗಿದರೆ like and subscribe. Thank you for watching.